ನಮಸ್ಕಾರ ಸ್ನೇಹಿತರೆ, ಹಲವಾರು ಮುಸ್ಲಿಂ ಮಹಿಳೆಯರು ಅಯೋಧ್ಯೆಯ ರಾಮಮಂದಿರಕ್ಕೆ ಭೇಟಿ ನೀಡುತ್ತಿದ್ದಾರೆ. ಒಂದು ಕಡೆ ಮುಸ್ಲಿಂ ನಾಯಕರಾದ ಅಸಾದುದ್ದೀನ್ ಒವೈಸಿ ಮತ್ತು ಮೌಲ್ವಿಗಳು ಮತ್ತೆ ರಾಮ ಮಂದಿರ ಜಾಗದಲ್ಲಿ ಬಾಬ್ರಿ ಮಸೀದಿ ಕಟ್ಟುತ್ತೇವೆ ಎಂದು ವಿವಾದಿತ ಹೇಳಿಕೆಗಳನ್ನು ನೀಡುತ್ತಿದ್ದರೆ, ಮತ್ತೊಂದು ಕಡೆ ಗುಂಪು ಗುಂಪುಗಳಲ್ಲಿ ಬುರ್ಕಾ ಧರಿಸಿ ಮುಸ್ಲಿಂ ಮಹಿಳೆಯರು ರಾಮ ಮಂದಿರವನ್ನು ಪ್ರವೇಶ ಮಾಡುತ್ತಿದ್ದಾರೆ. ಅಸಲಿಗೆ ಈ ಮಹಿಳೆಯರು ರಾಮ್ಲಲ್ಲಾನ ದರ್ಶನಕ್ಕೆ ಇಷ್ಟೊಂದು ಪಟ್ಟು ಹಿಡಿತಿರೋದು ಯಾಕೆ ಅಂತ ತಿಳಿದರೆ ನಿಜಕ್ಕೂ ನೀವು ಕೂಡ ಒಂದು ಕ್ಷಣ ದಂಗಾಗಿ ಹೋಗ್ತೀರಾ. ಅಸಲಿಗೆ ಅಯೋಧ್ಯೆಯಲ್ಲಿ ನೂರಾರು ಮುಸ್ಲಿಂ ಮಹಿಳೆಯರು ಮಾಡ್ತಿರೋದಾದ್ರೂ ಏನು ಗೊತ್ತಾ? ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಿರೋದು ನಿಮಗೂ ಕೂಡ ಖುಷಿ ತಂದಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಕೂಡಲೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ತಿಳಿಸಿ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಉದ್ಘಾಟನೆಯಾದ ಬಳಿಕ ಲಕ್ಷಾಂತರ ಜನ ಭಕ್ತಾದಿಗಳು ಬಾಲರಾಮನ ದರ್ಶನವನ್ನ ಪಡೆಯುತ್ತಿದ್ದಾರೆ. ಮೊದಲನೇ ದಿನವಾದ ಜನವರಿ ಇಪ್ಪತ್ತ್ ಮೂರರಂದು ಐದೂವರೆ ಲಕ್ಷ ಭಕ್ತಾದಿಗಳು ರಾಮನ ದರ್ಶನ ಪಡೆಯುತ್ತಿದ್ದಾರೆ. ಇನ್ನು ಇಷ್ಟು ಭಕ್ತಾದಿಗಳನ್ನ ಮೇಂಟೈನ್ ಮಾಡಲು ಅಲ್ಲಿನ ರಾಮ್ಲಲ್ಲಾ ಟ್ರಸ್ಟ್ ಕಷ್ಟಪಡುತ್ತಿದೆ. ಯಾಕೆಂದರೆ ತಿರುಪತಿಗೆ, ಶಿರಡಿ ಸಾಯಿಬಾಬನಿಗೆ ಪ್ರತಿದಿನ ಐವತ್ತು ಸಾವಿರದಿಂದ ಒಂದು ಲಕ್ಷ ಜನ ಭಕ್ತಾದಿಗಳು ದರ್ಶನವನ್ನ ಪಡೆಯಲು ಬರುತ್ತಾರೆ. ಅದೇ ರೀತಿ ಅಯೋಧ್ಯೆಗೂ ಕೂಡ ಪ್ರತಿದಿನ ಒಂದು ಲಕ್ಷ ಜನ ಬರಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಇಷ್ಟೊಂದು ಜನರನ್ನು ಅಯೋಧ್ಯೆಯಲ್ಲಿ ನೋಡಿ ರಾಮ್ಲಲ್ಲಾ ಟ್ರಸ್ಟ್ ದಿಗ್ಭ್ರಮೆಯಾಗಿದೆ. ಇನ್ನು ಅಲ್ಲಿಗೆ ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ರಾಮ್ಲಲ್ಲಾ ಟ್ರಸ್ಟ್ ಮಾಡುತ್ತಿದೆ. ಇನ್ನು ಮುಂಬರುವ ದಿನಗಳಲ್ಲಿ ದೇವಸ್ಥಾನವನ್ನು ಭೇಟಿ ನೀಡುವ ಜನರ ಸಂಖ್ಯೆ ಪ್ರತಿದಿನಕ್ಕೆ ಆರರಿಂದ ಏಳು ಲಕ್ಷದವರೆಗೆ ಹೋಗುತ್ತೆ ಎಂದು ಅಂದಾಜಿಸಲಾಗಿದೆ. ಇನ್ನು ಅಚ್ಚರಿ ಪಡುವ ಸಂಗತಿ ಏನೆಂದರೆ, ಹಲವಾರು ಮುಸ್ಲಿಂ ಮಹಿಳೆಯರು ಕೂಡ ಅಯೋಧ್ಯೆಯ ರಾಮ ಮಂದಿರಕ್ಕೆ ಭೇಟಿ ನೀಡುತ್ತಿದ್ದಾರೆ. ಇದು ಹಲವರಿಗೆ ಆಶ್ಚರ್ಯ ಉಂಟು ಮಾಡಿದೆ. ಏಕೆಂದರೆ ಹಲವು ಮುಸ್ಲಿಂ ನಾಯಕರಾದ ಅಕ್ಬರುದ್ದೀನ್ ಒಯಾಸಿ, ಅಸಾವುದ್ದೀನ್ ಒಯಾಸಿ, ಕರ್ನಾಟಕದ ಕಾಂಗ್ರೆಸ್ ನಾಯಕರಾದ ಅಬ್ದುಲ್ ರಸಾಕ್ ರಂತವರು ಟಿವಿಗಳಲ್ಲಿ ಕೂತ್ಕೊಂಡು ರಾಜಾರೋಷವಾಗಿ ಮತ್ತೆ ಮುಂದಿನ ದಿನಗಳಲ್ಲಿ ರಾಮ ಮಂದಿರದ ಜಾಗದಲ್ಲೇ ಬಾಬ್ರಿ ಮಸೀದಿಯನ್ನು ಕಟ್ಟೇ ಕಟ್ತೀವಿ ಎಂದು ವಿವಾದಿತ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಆದರೆ ಅಯೋಧ್ಯೆಗೆ ಮಾತ್ರ ಹಲವು ಮುಸ್ಲಿಂ ಮಹಿಳೆಯರು ಭೇಟಿ ನೀಡುತ್ತಿದ್ದಾರೆ. ಅದರಲ್ಲೂ ಕೂಡ ಈ ಶಬ್ನಂ ಎಂಬುವ ಮಹಿಳೆ ಸಾವಿರದ ನಾನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಅಯೋಧ್ಯೆಯ ರಾಮನನ್ನು ದರ್ಶನ ಪಡೆದಿದ್ದಾರೆ. ಮತ್ತೊಂದು ಕಡೆ ಹಲವು ಮುಸ್ಲಿಂ ಮಹಿಳೆಯರು ದೇಶದ ಅನೇಕ ಭಾಗಗಳಿಂದ ರಾಮಲಲ್ಲಾಗೆ ರಾಮಜ್ಯೋತಿಯನ್ನು ತರುತ್ತಿದ್ದಾರೆ.
ಇನ್ನು ನಜ್ನೀನ್ ಅನ್ಸಾರಿ ಎಂಬುವ ಮಹಿಳೆ ಕೂಡ ಅಯೋಧ್ಯೆಗೆ ರಾಮಜ್ಯೋತಿಯನ್ನು ತಂದಿದ್ದಾರೆ ಮತ್ತು ರಾಮನ ದರ್ಶನವನ್ನು ಪಡೆದ ನಂತರ ಮಾಧ್ಯಮಗಳೊಂದಿಗೆ ಸಂತಸವನ್ನ ಹಂಚಿಕೊಂಡಿದ್ದಾರೆ. ನೀವು ಮುಸ್ಲಿಂ ಆಗಿದ್ರೂ ಕೂಡ ದೀಪ ಬೆಳಗುವ ಪದ್ಧತಿ ನಿಮ್ಮಲ್ಲಿ ಇಲ್ಲವಲ್ಲ ಎಂದು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ನಜ್ನೀನ್ ಅನ್ಸಾರಿ ಈ ರೀತಿ ಉತ್ತರಿಸಿದ್ರು. ನಮಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿರೋದು ತುಂಬಾನೇ ಖುಷಿ ಇದೆ. ರಾಮ ನಮ್ಮ ಪೂರ್ವಜ. ನಾವು ನಮ್ಮ ಧರ್ಮವನ್ನು ಬದಲಿಸಬಹುದು, ಆದರೆ ಪೂರ್ವಜರನ್ನು ಬದಲಿಸಲು ಆಗೋದಿಲ್ಲ. ಮುಸಲ್ಮಾನರಿಗೆ ಮೆಕ್ಕಾ ಹೇಗೋ ಹಿಂದೂಗಳಿಗೂ ಮತ್ತು ಭಾರತೀಯರಿಗೂ ಅಯೋಧ್ಯೆ ಹಾಗೆ. ಇನ್ನು ಮತ್ತೋರ್ವ ಮುಸ್ಲಿಂ ಮಹಿಳೆ ನಜ್ಮಾ ಪರ್ವೀಣ್ ಮಾತನಾಡಿ, ನಾನು ವಾರಣಾಸಿಯಿಂದ ಇಲ್ಲಿಗೆ ರಾಮಜ್ಯೋತಿ ತಂದಿದ್ದೇನೆ. ನಾನು ಹದಿನೇಳು ವರ್ಷಗಳಿಂದ ರಾಮನನ್ನು ಪೂಜಿಸುತ್ತಿದ್ದೇನೆ. ಸಾಕಷ್ಟು ಮುಸಲ್ಮಾನ್ ಮಹಿಳೆಯರಿಗೆ ರಾಮನ ಮೇಲೆ ಭಕ್ತಿ ಮತ್ತು ಪ್ರೀತಿ ಇದೆ, ಆದರೆ ಮನೆಯವರ ಭಯಕ್ಕೆ ತೋರಿಸಿಕೊಳ್ಳುವುದಿಲ್ಲ ಅಷ್ಟೇ ಎಂದು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಶ್ರೀರಾಮನಿಗೆ ಸಾವಿರದ ಒಂದು ರೂಪಾಯಿ ನೀಡಿದ್ದೇನೆ ಮತ್ತು ನನ್ನ ಸ್ನೇಹಿತರು, ಕುಟುಂಬಸ್ಥರು ಎಲ್ಲರೂ ಸೇರಿ ಒಟ್ಟು ಹದಿನೈದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ ಮತ್ತು ಪ್ರತಿಯೊಬ್ಬ ಭಾರತೀಯರು ಕೂಡ ಶ್ರೀರಾಮನನ್ನು ಪೂಜಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಇವರ ರಾಮಭಕ್ತಿ ನೋಡಿ ಹಲವು ಹಿಂದೂಗಳು ಶಬಾಷ್ಗಿರಿ ವ್ಯಕ್ತಪಡಿಸಿದರೆ ಮತ್ತು ಕೆಲವರು ಮುಸಲ್ಮಾನರನ್ನು ದೇವಸ್ಥಾನದ ಒಳಕ್ಕೆ ಬಿಡಬಾರದು, ಇವರು ಮಂದಿರವನ್ನು ಅಥವಾ ವಿಗ್ರಹವನ್ನು ಹಾಳು ಮಾಡಬಹುದು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ಮಾತನಾಡಿರೋ ರಾಮ್ಲಲ್ಲಾ ಟ್ರಸ್ಟ್ ಈ ರೀತಿ ಹೇಳಿದೆ: ನಮ್ಮದು ಸನಾತನ ಧರ್ಮ. ಇಲ್ಲಿ ಯಾವುದೇ ಜಾತಿ ಮತ್ತು ಧರ್ಮವನ್ನು ಭೇದ ಭಾವವಿಲ್ಲದೆ ಎಲ್ಲರನ್ನೂ ಒಂದಾಗಿ ನೋಡ್ತೀವಿ ಮತ್ತು ಸರ್ವರಿಗೂ ರಾಮ ಮಂದಿರಕ್ಕೆ ಆಹ್ವಾನವಿದೆ ಎಂದು ತಿಳಿಸಿದೆ. ಇನ್ನು ನಿಮ್ಮ ಪ್ರಕಾರ ಮುಸಲ್ಮಾನರನ್ನು ದೇವಸ್ಥಾನದ ಒಳಗೆ ಬಿಡುವ ನಿರ್ಧಾರ ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಮತ್ತು ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.